ಗೊರ್ಕೆ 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 ಹೊಡಿತಾ ಇದೀಯ ನೀನು. ಏನು ಹೋಗ್ಬಿಟ್ಟಿದ್ಯಾ ಅಂದ್ಕೊಂಡು ಭಯ ಹೋಗಿತ್ತು ನನಗಲ್ಲಿ. ಹಂಗ ಗೊರ್ಕೆ ಹೊಡಿಯೋದು ಮತ್ತೋಯ್ತು. Literally it gives zero. ನಾನು ನಾನು ಜಸ್ಟ್ ಫ್ಯಾನ್ ಆಫ್ ಮಾಡಿ ಬಾಗಿಲು ತೆಗಿಯೋಣ, ಸ್ವಲ್ಪ ಗಾಳಿ ಆಡಲಿ ಅಂದ್ಕೊಂಡ್ಬಿಟ್ರೆ.
ಈ ಏರ್ ಬಿ ಎನ್ ಬಿದಲ್ಲಿ ಎಲ್ಲ ಚೆನ್ನಾಗಿದೆ, ಆದರೆ ಈ ಶವರ್ ಸಿಚುವೇಶನ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ. ಫುಲ್ ಬಿಸಿ ಇಲ್ಲ ಫುಲ್ ತಣ್ಣಗೆ. ಇದನ್ನು ಮಾಡೋ ಅಷ್ಟೊತ್ತಿಗೆ ಒಂಥರ ಸೈಂಟಿಸ್ಟ್ ಫೀಲ್ ಬಂದ್ಬಿಡುತ್ತೆ, ಯಾವುದೋ ಕೆಮಿಸ್ಟ್ರಿ ಲ್ಯಾಬಲ್ಲಿ ಏನು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅಂತ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಕ್ಲೌಡ್ಸ್, ಒಳ್ಳೆ ಕಾಟನ್ ಕ್ಯಾಂಡಿ ಥರ. ಗೊತ್ತು ಏನೋ ಇದೆ ಅಲ್ಲಿ.
ಜನರು ನಿಂತಂಗೆ ಕಾಣತ್ತೆ.
ಹಾಂ, ನಾನು ಫಸ್ಟ್ ಇಲ್ಲ ನೋಡ್ಬಿಟ್ಟು ಇಷ್ಟೊಂದು ಜನ ಇದ್ದಾರಾ ಅಂದ್ಕೊಂಡು ಗಾಬರಿ ಆಗೋಯ್ತು ನನಗೆ. ಆಮೇಲೆ ನೋಡಿದ್ರೆ ಎಂಥದ್ದು ಆರ್ಟ್ಸ್ ಏನೇನಿದೆ ಇಲ್ಲಿ ಕತೆನ.
ಹ್ಞೂ ಅಲ್ಲ, ಮೈಸೂರು ಟ್ರೈನಲ್ಲಿ ಡಬ್ಲ್ಯೂ ಡಬ್ಲ್ಯೂ ಹಾಕಿದ್ದಾರೆ, ಬೆಂಗಳೂರಿಗೆ ಹೋದ್ಮೇಲೆ ಇದೇ ಆಗೋದು ಅಂತ. ಅಲ್ಲಿ ಒಳಗಡೆ ಬರಲ್ವಾ? ಎ ಸಿ ಒಳಗಡೆ ಬರಲ್ವಾ? ನೀವು ಬರ್ತೀರಲ್ಲ. ಇಲ್ಲಿ ಜಂಗ್ಲಿ ರಮ್ಮಿ ಎಲ್ಲ ಆಡ್ತಿದ್ಯಾ?
ಹ್ಮ್ ಬಂತು ನೋಡಿ ಇವಾಗ.